ಗ ಸ ದ ನಿ ಪ ಮ ಪ ಗ ಮ ರೇ ಸ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತು ಬೆಳಗ್ಗೆನೇ ಬೇಗ ಎದ್ದು ಕೆಲಸ ಎಲ್ಲ ಆಲ್ಮೋಸ್ಟ್ 50% ಮುಗ್ದಿದೆ. ಇವತ್ತಿನ ದಿನ ಬಂದು ಬರೀ ಕುಕ್ಕಿಂಗ್ ಡೇ ಆಗಿದೆ, ಬರೀ ಅಡುಗೆ ಮಾಡೋದೇ ಆಯಿತು. ಸರಿ, ಇವತ್ತು ಡಿಫ್ರೆಂಟಾಗಿ ಏನೂ ಇಲ್ಲ, ನಾರ್ಮಲಾಗಿ ಪುಳಿಯೋಗರೆ ಮಾಡೋದು ಅಂತ ಅಂದ್ಕೊಂಡು ಪುಳಿಯೋಗರೆ ಮಾಡ್ಕೊಳ್ತಾ ಇದ್ದೀನಿ. ಇವತ್ತಿನ ದಿನ ಬಂದು ಫುಲ್ ಅಡುಗೆ ಕಾರ್ಯಕ್ರಮದಲ್ಲೇ ಇರೋದು ಕಾರಣಕ್ಕೆ ಬೇಗ ಅಡುಗೆ ಮಾಡೋದಾದರೆ ಪುಳಿಯೋಗರೆನೇ ಬೆಳಗ್ಗೆ ತಿಂಡಿಗೆ. ಅದರಲ್ಲೂ ನನ್ನ ಮಕ್ಕಳಿಗಂತೂ ಪುಳಿಯೋಗರೆ ಅಂದರೆ ತುಂಬ ಇಷ್ಟ. ಮತ್ತು ಇನ್ನೊಂದೇನಪ್ಪ ಅಂದರೆ ನಾನು ಗೊಜ್ಜೇನು ಮಾಡಿಟ್ಕೊಳ್ಳಲ್ಲ, ರೆಡಿಮೇಡ್ ಪ್ಯಾಕೆಟಲ್ಲಿ MTR puliyogare packet ಬರುತ್ತಲ್ಲ, ಅದರಲ್ಲೇ ನಾನು ಪುಳಿಯೋಗರೆ ಮಾಡ್ಕೊಳ್ಳೋದು. ತುಂಬ ಈಸಿ, ತುಂಬ ಬೇಗ ಆಗೋಗ್ಬಿಡುತ್ತೆ. ಯಾವ ಥರ ಮಾಡ್ಕೊಳ್ಳೋದು ಎಲ್ಲರಿಗೂ ಗೊತ್ತೇ ಇರುತ್ತೆ, ಸಿಂಪಲಾಗಿ ಹೇಳ್ತೀನಿ. ಏನಿಲ್ಲ, ಎಣ್ಣೆ, ಸಾಸಿವೆ, ಕಡಲೆ ಬೀಜ, ಕಡಲೆಬೇಳೆ ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿದ ನಂತರ ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಇದಿಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ನಂತರ ಪುಳಿಯೋಗರೆ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. MTR puliyogare powder ನಾನು 2 ಪ್ಯಾಕೆಟ್ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಒಂದೇ ಒಂದು 3 ಸೆಕೆಂಡ್ ಅಥವಾ 5 ಸೆಕೆಂಡ್ ಮಿಕ್ಸ್ ಮಾಡಿಬಿಟ್ಟು ಟಕ್ ಅಂತ ಸ್ಟವ್ ಆಫ್ ಮಾಡಿಬಿಡಬೇಕು. ಜಾಸ್ತಿ ಏನಾನ ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡೋಕ್ಕೋದ್ರೆ ಟೇಸ್ಟು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಒಂದು 5 ಸೆಕೆಂಡ್ ಸಾಕು, ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಆಫ್ ಮಾಡಿದ ನಂತರ ಈಗ ರೈಸ್ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕಿ ಸ್ವಲ್ಪ ಉಪ್ಪು ಎಲ್ಲ ನೋಡಿಕೊಂಡು ಕರೆಕ್ಟಾಗಿದೆಯಾ ಅಂತ ರುಚಿಗೆ ತಕ್ಕಷ್ಟು ಉಪ್ಪೆಲ್ಲ ನೋಡ್ಕೊಂಡು ಹಾಕ್ಕೊಂಡು ಒಂದು ಮಿಕ್ಸ್ ಕೊಟ್ಟು ಲಾಸ್ಟಲ್ಲಿ ಬೇಕು ಅಂದರೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ರೆ ಆಯಿತು. ಸೂಪರ್ ಟೇಸ್ಟಿಯಾಗಿರೋ ಇನ್ಸ್ಟೆಂಟ್ ಪುಳಿಯೋಗರೆ ಅನ್ಬೋದು, ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ನಾನು ನೈವೇದ್ಯಕ್ಕೆ ಅಥವಾ ಮನೇಲಿ ಏನಾನ ಪೂಜೆ ಇರಬೇಕಾದ್ರೆ ಅದಕ್ಕೆಲ್ಲನೂ ನಾನು ಇದೇ ಥರ ಪುಳಿಯೋಗರೆನೇ ಮಾಡ್ಕೊಳ್ಳೋದು. ಹುಳಿ ಬೇಕು ಅಂತ ಹೇಳ್ತಾರೆ ಕೆಲವರು, ನನಗೆ ಹುಳಿಗಿನ್ನ ಈ ಥರ ಮಾಡ್ಕೊಳ್ಳೋದೇ ತುಂಬ ಇಷ್ಟ ಆಗುತ್ತೆ. ಅದರಲ್ಲೂ ನನ್ನ ಮಕ್ಕಳಿಗಂತೂ ಈ ಥರ ಪುಳಿಯೋಗರೆ ಮಾಡಿಕೊಟ್ಟಿದ್ದಿನ ಸ್ವಲ್ಪ ಜಾಸ್ತಿನೇ ಕಟ್ಟಮ್ಮ ಅಂತ ಹೇಳ್ತಾರೆ ಬಾಕ್ಸ್ಗೆ. ಈಗ ಸ್ಕೂಲ್ಗೆಲ್ಲ ಪ್ಯಾಕಿಂಗ್ ರೆಡಿ ಆಗ್ತಾಯಿದೆ. ಈಗ ಸೈಡ್ಸ್ಗೆ ಅಂದ್ಬಿಟ್ಟು ನಾನು ಇವತ್ತು ಸ್ನ್ಯಾಕ್ಸ್ ಏನೂ ಕೊಡ್ತಾಯಿಲ್ಲ, ಬಾದಾಮಿ ನೆನೆ ಹಾಕಿದ್ದೆ, ಅದನ್ನು ಸಿಪ್ಪೆ ತೆಗೆದ್ಬಿಟ್ಟು ಬಾಕ್ಸ್ಗೆ ಒಂದು 3-3 ಹಾಕ್ಕೊಡ್ತೀನಿ ಅಷ್ಟೇ.
ಸರಿ, ಹುಡುಗರೆಲ್ಲ ಹೋಗಿದ್ದಾಯಿತು, ಮನೇನೂ ಸ್ವಲ್ಪ ಕ್ಲೀನಿಂಗ್ ಎಲ್ಲ ಆಗಿದೆ. ಆಂಟಿ ಬಂದಿದ್ದಾರೆ, ಅವ್ರಿಗೆ ಅಂದ್ಬಿಟ್ಟು ಟೀ ಮಾಡ್ತಾಯಿದ್ದೀನಿ. ಈ ಕಡೆ ತೆಂಗಿನಕಾಯಿನೂ ತುರಿದು ಇಟ್ಕೊಂಡಿದ್ದೀನಿ. ತೆಂಗಿನಕಾಯಿ ಏನಕ್ಕಪ್ಪ ಅನ್ಬೋದು, ಇವತ್ತು ಯಾಕೋ ಗೊತ್ತಿಲ್ಲ ಬೆಳಗ್ಗೆಯಿಂದ ಕಡುಬು ತಿನ್ನಬೇಕು ಅನ್ನಿಸ್ತಾ ಇತ್ತು. ಸರಿ, ಯಾವಾಗ್ಲೂ ಅಷ್ಟೇ ನಾನು ಮಾಡೋ ಕಡುಬು ಅಷ್ಟು ಪರ್ಫೆಕ್ಟಾಗಿ ಬರ್ತಾ ಇರಲಿಲ್ಲ. ಈ ಸಲ ಟ್ರೈ ಮಾಡೋಣ, ಬರಲಿ ಬರ್ದಿರೋ ಹೋಗಲಿ ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಟ್ರೈ ಮಾಡ್ತಾಯಿದ್ದೀನಿ. ಒಂದು ಅರ್ಧ ಹೋಳಷ್ಟು ತೆಂಗಿನಕಾಯಿ ತುರಿದು ಇಟ್ಕೊಂಡಿದ್ದೀನಿ. ಅರ್ಧ ಹೋಳಿಗೆ ಅಂದರೆ ಅರ್ಧದಷ್ಟು, ಈಗ 1 ಕಪ್ ತೆಂಗಿನಕಾಯಿ ಇದ್ದರೆ ಒಂದು ಅರ್ಧ ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲನೂ ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಕರ್ಗೋದಕ್ಕೆ ಇಟ್ಟಿದ್ದೀನಿ. ತುಂಬ ಸಲ ಫೇಲ್ ಆಗ್ತಾಯಿತ್ತು, ನಾನು ಏನೇ ಮಾಡೋಕ್ಕೋದ್ರೂ ಈ ಕಡುಬು ಮಾತ್ರ ಬರ್ತಾನೆ ಇರಲಿಲ್ಲ. ಬರದೇ ಇರೋ ತಿಂಡಿ ಎಲ್ಲ ಮಾಡಿಬಿಡ್ತೀನಿ ಅಂದರೆ ಕೆಲವರು ಅಂತ ಇದ್ದರು ನಮ್ಮ ಮನೆಯಲ್ಲೆಲ್ಲ, ನೀನು ಕಜ್ಜಾಯ ಮಾಡ್ತೀಯ, ನಾನು ಕಜ್ಜಾಯ ಎಲ್ಲ ಆರಾಮಾಗಿ ಮಾಡ್ತೀನಿ, ಬಟ್ ಈ ಕಡುಬುನೇ ಎಷ್ಟೊಂದು ನನಗೆ ತಲೆ ಕೆಡಿಸ್ತಾಯಿತ್ತು ಅಂದರೆ ಅಷ್ಟು ತಲೆ ಕೆಡಿಸ್ತಾಯಿತ್ತು. ಸರಿ, ಇವಾಗ ನಾನು ಕೆಲವೊಂದು ಯೂಟ್ಯೂಬ್ ವಿಡಿಯೋ ನೋಡಿಕೊಂಡು ಇದನ್ನು ಟ್ರೈ ಮಾಡ್ತಾಯಿದ್ದೀನಿ, ನೋಡೋಣ ಯಾವ ಥರ ಬರುತ್ತೆ ಅಂದ್ಬಿಟ್ಟು. ಈಗ ಬೆಲ್ಲ ಕರಗಿದ ನಂತರ ಒಂದೆರಡು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಹಾಕ್ಕೊಂಡು ನಂತರ ತುರಿದಿರೋ ಅಂದರೆ ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಹಾಕ್ಕೊಂಡು ಹಸಿ ತೆಂಗಿನಕಾಯಿನೇ ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿರುತ್ತಂತೆ ಹಸಿ ತೆಂಗಿನಕಾಯಲ್ಲಿ. ಕೆಲವರು ಇದಕ್ಕೆ ಕಡಲೆ ಅಂದರೆ ಕಡಲೆ ಪುಡಿ ಮಾಡಿ ಕೂಡ ಹಾಕ್ಕೊಳ್ತಾರೆ, ಕಾಯಿ ಬದಲು ಕಡಲೆ ಪುಡಿ ಮಾಡಿ ಹಾಕ್ಕೊಳ್ತಾರೆ. ಆದರೆ ಗಣೇಶನಿಗೆ ಕಾಯಿ ಕಡುಬು ಅಂದ್ರೇ ತುಂಬ ಇಷ್ಟ ಅಲ್ವಾ, ಅದಕ್ಕೋಸ್ಕರ ಕಾಯಿ ಕಡುಬುನೇ ಟ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸರಿ, ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಕಾಯಿ ಮತ್ತು ಬೆಲ್ಲ ಒಂದಕ್ಕೊಂದು ಬೆರೆತೋಗಿ ಅಂಟಂಟು ಪಾಕ ಥರ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸ್ಕೊಂಡಿದ ನಂತರ ಈ ಕಡೆ ಹಿಟ್ಟು ಅಂದರೆ ಕಡುಬುಗೆ ಅಕ್ಕಿ ಹಿಟ್ಟು ಮಾಡ್ತೀವಲ್ಲ ಅದನ್ನು ಮಾಡ್ಕೊಳ್ತಾ ಇದ್ದೀನಿ. ನಾರ್ಮಲಾಗಿ ಮುದ್ದೆ ಮಾಡ್ಕೊಳ್ಳೋ ಥರನೇ, ಇದನ್ನೇನು ಜಾಸ್ತಿ ಏನು ಎಲ್ಲ ತೋರಿಸ್ಬೇಕು ಅನ್ನೋದಿಲ್ಲ, ನಿಮ್ಗೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೇ ಇರುತ್ತೆ ಮುದ್ದೆ ಮಾಡೋದು ಯಾವ ಥರ ಅಂದ್ಬಿಟ್ಟು. ಈಗ ನಾನೊಂದು 3 ಲೋಟ ನೀರಿಗೆ 1.5 ಲೋಟ ಅಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ನಿಮಗೆ ನೋಡ್ಕೊಂಡು ಹಾಕ್ಕೊಬೋದು, ಒಂದೇ ಸಮ ಇರಲ್ಲ ಅಕ್ಕಿ ಹಿಟ್ಟು, ಒಂದೊಂದು ಥರ ಒಂದೊಂದು ಇದರಲ್ಲಿರುತ್ತೆ. ಜಾಸ್ತಿ ಕಮ್ಮಿ ನೀವು ನೋಡಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗುತ್ತೆ. ಕೆಲವರು ಬೇಯಿಸ್ಬಿಟ್ಟು ಡೈರೆಕ್ಟಾಗಿ ಹೂರ್ಣ ತುಂಬಿಟ್ಟು ಹಾಗೇ ತಿನ್ಬೋದು. ಇನ್ನು ಕೆಲವೊಂದು ವಿಡಿಯೋ ನೋಡೋ ಪ್ರಕಾರ ಸ್ವಲ್ಪ ನಿಮಗೆ ಬೇಯಿಸ್ಬಿಟ್ಟು ಇನ್ನೊಂದು ಸ್ವಲ್ಪ ನಾದ್ಕೊಂಡು ಇನ್ನೊಂದು ಸ್ವಲ್ಪ ಹಬೆಯಲ್ಲಿ ಬೇಯಿಸಿ ಕೂಡ ತಿನ್ಬೋದು ಅಂತ ತೋರಿಸಿದ್ರು. ನಾನು ಎರಡು ಥರನೂ ಮಾಡಿಕೊಂಡೆ ಇಲ್ಲಿ. ಫಸ್ಟಿಗೆ ನಾನು ಇದನ್ನೆಲ್ಲ ಚೆನ್ನಾಗಿ ಮಿದ್ಕೊಂಡು ಚೆನ್ನಾಗಿ ಉಂಡೆ ಮಾಡಿ ಹಾಟ್ ಬಾಕ್ಸ್ಗೆ ಹಾಕಿ ಇಟ್ಕೊಂಡೆ. ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಅಕ್ಕಿ ಹಿಟ್ಟು ಹಾಕ್ಕೊಂಡು ಚಪಾತಿ ನಾದ್ತೀವಲ್ಲ ಹಂಗೆ ಇಷ್ಟು ಎಷ್ಟು ಬೇಕೋ ಅಷ್ಟು ಅಗಲ ನಾದ್ಕೊಳ್ತಾ ಇದ್ದೀನಿ. ಫಸ್ಟಿಗೆ ನಾನು ಕೈಯಲ್ಲೇ ಫೋಲ್ಡಿಂಗ್ ಮಾಡಿಕೊಂಡೆ. ಸೆಕೆಂಡ್ ಒನ್ನು ನಾನು ಕರ್ಜಿಕಾಯಿ ಮೋಲ್ಡ್ ಇರುತ್ತಲ್ಲ ಅದರಲ್ಲೂ ಹಾಕಿ ಫೋಲ್ಡ್ ಮಾಡಿಕೊಂಡು ಎರಡರಲ್ಲೂ ತುಂಬ ಚೆನ್ನಾಗೇ ಬಂತು. ನಾನು ಅಂದ್ಕೊಂಡೆ ಒಡೆದೋಗುತ್ತೋ ಕಿತ್ತೋಗುತ್ತೆ ಅಂತ. ಫಸ್ಟು ಒಂದೆರಡು ಹೋಯ್ತು, ಅಂದರೆ ಹಬೆಯಲ್ಲಿ ಬೇಯಿಸಿದಾಗ ಎರಡು ಮಧ್ಯಾಹ್ನ ಕಟ್ಟಾಗೋಗ್ಬಿಟ್ಟಿತ್ತು. ಬಟ್ ಎಲ್ಲ ಇನ್ನು ಮಿಕ್ಕಿದೆಲ್ಲ ತುಂಬ ಚೆನ್ನಾಗಿ ಬಂದಿತ್ತು. ಕೈಯಲ್ಲಾದರೆ ಇಷ್ಟು ಅಗಲ ಇಷ್ಟು ದೊಡ್ಡದಾಗಿ ಬಂತು. ನಾನು ಕರ್ಜಿಕಾಯಿ ಮೋಲ್ಡಲ್ಲೂ ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು, ಯಾವುದು ಮುರಿದು ಹೋಗಿಲ್ಲ, ಕಟ್ಟಾಗಿಲ್ಲ, ಮತ್ತು ಒಡೆದೋಗಿಲ್ಲ, ತುಂಬ ಚೆನ್ನಾಗೇ ಬಂತು.
ಆವಾಗ ಅಂದ್ಕೊಂಡೆ ನಾನು ಕೂಡ, ನಮಗೆ ಬರಲ್ಲ ಬರಲ್ಲ ಅಂತ ನಾವೇ ಅಂದ್ಕೊಂಡು ನಾವೇ ಯೋಚನೆ ಮಾಡೋದಕ್ಕಿಂತ ಬರುತ್ತೋ ಬಿಡುತ್ತೋ ಒಂದ್ಸಲ ಟ್ರೈ ಮಾಡೋದ್ರಲ್ಲಿ ತಪ್ಪಿಲ್ಲ ಅಲ್ವಾ? ಆವಾಗ ಅಂದ್ಕೊಂಡೆ, ತುಂಬ ಜನ ಅದೇ ಅಂದ್ಕೊಂಡಿರ್ತಾರೆ, ನನಗೆ ಅದು ಬರಲ್ಲ, ನನಗೆ ಇದು ಬರಲ್ಲ, ನನಗೆ ಮಾಡೋಕ್ಕೆ ಬರಲ್ಲ. ಟ್ರೈ ಮಾಡಲೇಬೇಕು. ಯಾಕಂದರೆ ಎಂತೆಂಥ ದೊಡ್ಡ ದೊಡ್ಡ ಮಿಷಿನ್ ಮಾಡಿರೋದೇ ಮನುಷ್ಯರು. ಅದರಲ್ಲಿ ಈ ಚಿಕ್ಕ ಚಿಕ್ಕ ಕಡುಬು ಮಾಡೋದು ಆಗಲಿ, ಬೇರೆ ತಿಂಡಿ ಆಗಲಿ, ಬೇರೆ ಕೆಲಸ ಆಗಲಿ ನಮಗೆ ಬರದೇ ಇರುತ್ತಾ? ಎಲ್ಲರೂ ಅಂತಾರೆ ಅದು ಮಿಷಿನ್ ಮಾಡ್ಬೋದು, ಯಂತ್ರ ಮಾಡುತ್ತೆ, ಅದು ಮಾಡುತ್ತೆ, ಇದು ಮಾಡುತ್ತೆ. ಅದನ್ನೆಲ್ಲ ರೆಡಿ ಮಾಡಿರೋದು ಯಾರು? ನಾವೇ ತಾನೇ. ಈ ಥರ ಬರಲ್ಲ ಬರಲ್ಲ ಅಂತ ನಾವೇ ಕುತ್ಕೊಂಡ್ಬಿಟ್ರೆ ಎಷ್ಟು ವರ್ಷ ಆದರೂ ನಾವು ಕಲಿಯಲ್ಲ. ಅದಕ್ಕೋಸ್ಕರ ಒಂದ್ಸಲಿ ಮರಳಿ ಯತ್ನವ ಮಾಡು, ಮರಳಿ ಯತ್ನವ ಮಾಡು ಅಂದ್ಬಿಟ್ಟು ಪದೇ ಪದೇ ಮಾಡ್ತಾಯಿದ್ರೆ ಒಂದ್ಸಲಿ ಕಿತ್ತೋಗುತ್ತೆ, ಎರಡು ಸಲ ಕಿತ್ತೋಗುತ್ತೆ, ಮೂರನೇ ಸಲ ಅಂತೂ ಖಂಡಿತವಾಗ್ಲೂ ಬಂದೇ ಬರುತ್ತೆ, ನಮಗೆ ಒಂದು ನ್ಯಾಕಿರುತ್ತೆ. ಸರಿ, ಎಲ್ಲ ಮಾಡಿದ ನಂತರ ನಾನು ಕಡುಬನ್ನೆಲ್ಲ ಇಡ್ಲಿ ಮಾಡ್ತೀವಲ್ಲ ಆ ಪಾತ್ರೆಯಲ್ಲೇ ಬೇಯಿಸ್ಕೊಂಡೆ. ಒಂದು 5ರಿಂದ 10 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ನಾವು ಹಸಿಟ್ಟಾಗಿ ಕಲಸಿಲ್ಲ ಅಂದರೆ ಡೈರೆಕ್ಟಾಗಿ ತಿನ್ಬೋದು. ಚೆನ್ನಾಗಿ ಅಕ್ಕಿ ಹಿಟ್ಟನ್ನ ಬೇಯಿಸ್ಕೊಂಡಿರಬೇಕು ಅಷ್ಟೇ. ಇಲ್ಲ ನಾವೇನಾನ ಅರ್ಧಂಬರ್ಧ ಬೇಯಿಸಿದ್ದೀವಿ ಅಂದರೆ ಈ ಥರ ಹಬೆಯಲ್ಲಿ ಇಟ್ಕೊಂಡು ತಿನ್ಬೋದು. ಒಂದು 5 ನಿಮಿಷ ಇಟ್ಟು ತಿಂದರೆ ಆಯಿತು. ತುಂಬ ಚೆನ್ನಾಗಿ ಬಂದಿತ್ತು ಕಡುಬು. ಆನಂತರ ನಾನು ತಂಗಿ ಮನೆಗೆ ಹೋಗಿದ್ದೆ. ಸ್ವಲ್ಪ ಸೀರೆಗಳು ಬೇಕಾಗಿತ್ತು ನನಗೆ. ಸ್ವಲ್ಪ ಗೆಸ್ಟೆಲ್ಲ ಬರ್ತಾಯಿದ್ರು, ಅದಕ್ಕೋಸ್ಕರ ನಾನು ಅವ್ರಿಗೆಲ್ಲ ಕೊಡಬೇಕಾಗಿತ್ತು. ಅದಕ್ಕೆ ಅವಳೇ ಸೇಲ್ ಮಾಡ್ತಾಯಿದ್ಲು ಅಂತ ಗೊತ್ತಿತ್ತಲ್ಲ, ಅದಕ್ಕೆ ಅಲ್ಲಿಂದನೇ ಹೋಗಿ ತೊಗೊಂಡು ಬರೋಣ ಅಂತ ಹೋದೆ. ತುಂಬ ಚೆನ್ನಾಗಿತ್ತು ಸ್ಯಾರೀಸ್ ಎಲ್ಲ. ಒಂದು 400, 350, 350, 400ರಿಂದ ಹಿಡಿದು ಅವ್ರ ಹತ್ರ ಒಂದು 20,000ವರೆಗೂ ಸ್ಯಾರಿ ಇತ್ತು. ತುಂಬ ಚೆನ್ನಾಗಿತ್ತು ಕಲೆಕ್ಷನ್ನು. ನನಗೆ ತುಂಬ ತುಂಬ ಇಷ್ಟ ಆಗಿತ್ತು ಈ ಸ್ಯಾರಿ ಬಂದು. ಇದರಲ್ಲಿ ವೈಟ್ ಆ್ಯಂಡ್ ಗ್ರೀನ್ ಬರುತ್ತಲ್ಲ, ಅದ್ರ ಕಾಂಬಿನೇಷನ್ ಅಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅದಕ್ಕೆ ಹೇಳಿದ್ದೀನಿ ವೈಟ್ ಸ್ಯಾರಿ ಬಂದರೆ ತಂದು ಕೊಡು, ಅದನ್ನು ಎತ್ತಿಡು ಅಂದ್ಬಿಟ್ಟು. ಮತ್ತು ಇನ್ನೊಂದೇನಪ್ಪ ಅಂದರೆ, ಅವರು ಮಗ್ಗಕ್ಕೋಗಿ ಡೈರೆಕ್ಟಾಗಿ ನೇಯ್ದಿರೋ ಸೀರೆನೇ ತರ್ತಾರೆ. ಮತ್ತು ನಿಮಗೆ ಯಾವ ಕಾಂಬಿನೇಷನ್ ಬೇಕೋ ಆ ಕಾಂಬಿನೇಷನ್ ಕಲರ್ಸನ್ನು ಮ್ಯಾಚ್ ಮಾಡಿಕೊಡ್ತಾರೆ. ನಿಮ್ಗೆ ಯಾವ ಥರ ಸ್ಯಾರಿ ಬೇಕು, ಮೈಸೂರು ಸಿಲ್ಕು, ಕ್ರೇಪ್ ಸಿಲ್ಕು, ಮತ್ತು ಕಾಟನ್ ಸ್ಯಾರಿ, ನಾರ್ಮಲ್ ಸ್ಯಾರಿ ಎಲ್ಲ ಕೂಡ ಸಿಗುತ್ತೆ ಇವ್ರ ಹತ್ರ. ತುಂಬ ಚೆನ್ನಾಗಿತ್ತು. ನಾನು ಇದರಲ್ಲಿ ಒಂದು ಕಲರ್ ತೊಗೊಂಡಿದ್ದೆ, ಮೆರೂನ್ ಕಲರು. ಅದು ನೆಕ್ಸ್ಟ್ ಟೈಮ್ ನಾನು ತೋರಿಸ್ತೀನಿ. ತುಂಬ ಚೆನ್ನಾಗಿತ್ತು ಸ್ಯಾರೀಸ್ ಮಾತ್ರ. ಕಲರ್ ಕಾಂಬಿನೇಷನು ಅಷ್ಟೇ ತುಂಬ ಚೆನ್ನಾಗಿತ್ತು. ನಿಮಗೆ ಮದುವೆಗಳಿಗಾಗಲಿ ನಿಮಗೆ ಕಾಂಬಿನೇಷನ್ ಇರುತ್ತಲ್ಲ, ನನಗೆ ವೈಟ್ಗೆ ಗ್ರೀನ್ ಬೇಕು, ಇಲ್ಲ ಬ್ಲ್ಯಾಕ್ಗೆ ರೆಡ್ ಬೇಕು, ಆ ಥರ ಕಾಂಬಿನೇಷನ್ ಕೂಡ ಮಾಡಿ ಕೊಡ್ತಾರೆ. ಸ್ಯಾರೀಸ್ ಮಾತ್ರ ತುಂಬ ಚೆನ್ನಾಗಿತ್ತು. ನಿಮ್ಗೆ ಏನಾನ ಬೇಕು ಅಂದರೆ, ಅಕಸ್ಮಾತ್ ನಿಮಗೆ ಯಾವುದನ್ನ ಆರ್ಡ್ರ್ ತೊಗೊಬೇಕು, ಇಲ್ಲ ನಿಮಗೆ ಮನೆಗೆ ಆರ್ಡ್ರು ಬೇಕು ಅಂದರೆ ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಲಿಂಕ್ ಇಲ್ಲ ಅಂದರೆ ಅವ್ರ ನಂಬರ್ ಕೂಡ ಹಾಕಿರ್ತೀನಿ. ನೀವು ಕಾಲ್ ಮಾಡಿಕೊಂಡು ನಿಮಗೆ ಯಾವ ಥರ ಸ್ಯಾರೀಸ್ ಬೇಕು ಅಂದ್ಬಿಟ್ಟು ನೀವು ಬೇಕಾದರೆ ಅವ್ರಿಗೆ ಕಾಲ್ ಮಾಡಿ ಹೇಳಿದ್ರು ಆಯಿತು, ಇಲ್ಲಾಂದರೆ ನೀವು ಅವರಿಗೆ ವಾಟ್ಸಪ್ ಮೆಸೇಜ್ ಮಾಡಿದ್ರು ಆಯಿತು. ನಿಮಗೆ ಅವ್ರ ಫೋಟೋಸ್ ಆಗಲಿ ಎಲ್ಲ ಕಳಿಸ್ಕೊಡ್ತಾರೆ. ನಿಮಗೆ ಯಾವ ಥರ ಡಿಲ್ವರಿ ಚಾರ್ಜು ಎಲ್ಲ ಎಲ್ಲಿ ಪ್ರತಿಯೊಂದು ಹೇಳ್ತಾರೆ ಅವರು, ಕಳಿಸ್ಕೊಡ್ತಾರೆ. ನೀವು ಒಂದ್ಸಲ ಕಾಂಟ್ಯಾಕ್ಟ್ ಮಾಡಿ ನಿಮ್ಗೆ ಬೇಕು ಅಂದರೆ. ತುಂಬ ಚೆನ್ನಾಗಿದೆ ಸ್ಯಾರೀಸು, ತುಂಬ ಕಮ್ಮಿ ಪ್ರೈಸಲ್ಲಿ. ನಾನು ಯಾಕಂದರೆ ಅಂಗಡಿಗೆಲ್ಲ ಹೋಗಿ ನೋಡಿದ್ನಲ್ಲ, ಅದಕ್ಕಿಂತ ತುಂಬ ಕಮ್ಮಿ ಪ್ರೈಸಲ್ಲೇ ಇತ್ತು. ನನಗೆ ತುಂಬ ಇಷ್ಟ ಆಯಿತು. ಇದು ಪಾರ್ಟಿ ವೇರ್ ಸ್ಯಾರಿ, ಇದಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಬಟ್ ನಾನು ತುಂಬ ಸ್ಯಾರೀಸ್ ತೊಗೊಂಡ್ಬಿಟ್ಟಿದ್ದೆ. ಏನಿಲ್ಲ ಅಂದರೂ ಒಂದು 6 7 ಸ್ಯಾರಿ ತೊಗೊಂಡ್ಬಿಟ್ಟಿದ್ದೆ. ಅದಕ್ಕೇ ಬೇಡ, ನೆಕ್ಸ್ಟ್ ಟೈಮ್ ತೊಗೊಳ್ತೀನಿ ಅಂದ್ಬಿಟ್ಟು ಇವಾಗ ತೊಗೊಂಡಿರೋದು ಸದ್ಯಕ್ಕೆ ಸಾಕು ಅಂತ ಹೇಳಿಬಿಟ್ಟು ಮನೆಗೆ ಬಂದಿದ್ದಾಯಿತು. ಸ್ಯಾರೀಸ್ ಮಾತ್ರ ತುಂಬ ತುಂಬ ಚೆನ್ನಾಗಿತ್ತು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಾನು ಯಾರು ಗಿಫ್ಟ್ ಕೊಡಬೇಕಾಗಿತ್ತಲ್ಲ, ಅರ್ಜೆಂಟಾಗಿ ಸ್ಯಾರಿ ತೊಗೊಳ್ಬೇಕಾಗಿತ್ತು, ಅದಕ್ಕೆ ತೊಗೊಂಡು ಬಂದುಬಿಟ್ಟು ಗಿಫ್ಟ್ಸು ಕೊಟ್ಬಿಟ್ಟಾಯಿತು. ಮನೆಗೆ ಬಂದಿರೋ ಗೆಸ್ಟ್ಗೆಲ್ಲ ಕೊಟ್ಟು ಕಳಿಸಿದಾಯಿತು. ಅದನ್ನು ನಾನು ನಿಮಗೆ ತೋರಿಸೋಣ ಅಂದ್ಕೊಂಡೆ, ಬಟ್ ಗೆಸ್ಟ್ ಇರೋ ಕಾರಣಕ್ಕೆ ನನಗೆ ಅಷ್ಟು ನೆನಪಾಗಲಿಲ್ಲ. ಅದಕ್ಕೋಸ್ಕರ ಅವ್ರಿಗೆಲ್ಲ ಕಳಿಸಿದ್ದಾಯಿತು. ನನ್ನ ಹಸ್ಬೆಂಡೇನೆ ಎಲ್ಲರಿಗೂ ಕೊಟ್ಬಿಟ್ಟು ಬಂದರು. ಸರಿ, ಇವಾಗ ನಾವು ಮನೆಗೆ ಬಂದಿದ ತಕ್ಷಣವೇ ಅಡುಗೆ ಮಾಡಬೇಕಾಗಿತ್ತು. ಸಿಂಪಲ್ಲಾಗಿ ಏನಾನ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ. ಸಿಂಪಲ್ಲಾಗಿ ಏನಾನ ಮಾಡೋಕ್ಕೆ ಹೋದೆ, ಅದು ಚೆನ್ನಾಗೇ ಇತ್ತು ಊಟ ಇವತ್ತೆಲ್ಲ. ಸರಿ, ಇವಾಗ ಬಂದ ತಕ್ಷಣ ರೈಸ್ಗೆ ಇಡ್ತಾಯಿದ್ದೀನಿ. ಒಂದು ಸಂಜೆ ಊಟ, ಮಧ್ಯಾಹ್ನ ಅಲ್ಲೇ ಮುಗಿಸ್ಕೊಂಡು ಬಂದಿದ್ವಿ ಊಟನ. ಸಂಜೆಗಲ್ವ, ಸಂಜೆಗೆ ಅಂದ್ಬಿಟ್ಟು ಒಂದು 5 ಗಂಟೆಗೆ ಸ್ಟಾರ್ಟ್ ಮಾಡಿಕೊಂಡೆ. ಸ್ವಲ್ಪ ನಿಧಾನಕ್ಕೆ ಮಾಡ್ಕೊಳ್ಳೋಣ ವಿಡಿಯೋ ಮಾಡಿಕೊಂಡು ಅಂದ್ಬಿಟ್ಟು. ಹಾಗೆಯೇ ಸ್ವಲ್ಪ ಕಾಳುಗಳು ನೆನೆ ಹಾಕ್ಕೊಂಡೆ, ಕಡಲೆಕಾಳು, ಹೆಸ್ರು ಕಾಳು ಮತ್ತು ಕಡಲೆ ಬೀಜನ. ಇದನ್ನು ಸ್ವಲ್ಪ ಮೊಳಕೆ ಕಟ್ಬಿಟ್ಟು ನೆಕ್ಸ್ಟ್ ಡೇಗೆ ಸಲಾಡ್ ಥರ ಏನಾನ ಮಾಡೋಣ ಅನ್ನೋದಕ್ಕೆ ಅದು ನೆನೆ ಹಾಕಿದ್ದೀನಿ. ಹಾಗೆಯೇ ಇವತ್ತು ಸಾಂಬಾರು ಬಂದುಬಿಟ್ಟು ಟೊಮೆಟೊ ಸಾಂಬಾರು ಮಾಡ್ತಾಯಿದ್ದೀನಿ. ಇದು ನಮ್ಮಮ್ಮ ಹೇಳ್ಕೊಟ್ಟಿದ್ದು, ಸಖತ್ತಾಗಿ ಬರುತ್ತೆ ಸಾಂಬಾರು ಮಾತ್ರ. ಒಂದು 4ರಿಂದ 5 ಟೊಮೆಟೊ, ನೀವು ಟೊಮೆಟೊ ಜಾಸ್ತಿನೇ ತೊಗೊಬೋದು. ನಾನು ಸ್ವಲ್ಪ ಒನ್ ಟೈಮಿಗೆ ಮಾಡ್ತಾಯಿರೋದು, 4 ಟೊಮೆಟೊ ಸಾಕು. ಒಂದು 2 ಟೈಮ್ 3 ಟೈಮ್ ಮಾಡಬೇಕು ಅಂದರೆ ಸ್ವಲ್ಪ ಜಾಸ್ತಿನೇ ತೊಗೊಳ್ಳಿ. ಹಾಗೆ ಟೊಮೆಟೊ ಒಂದು ಚಿಕ್ಕದಾಗಿರೋ 2 ಈರುಳ್ಳಿ, ಹಸಿಮೆಣಸಿನ್ಕಾಯಿ ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು, ಸ್ವಲ್ಪ ಮೆಣಸು, ಸ್ವಲ್ಪ ಜೀರಿಗೆ, ಹಾಗೆ ಒಂದು ಹಿಡಿಯಷ್ಟು ಬೆಳ್ಳುಳ್ಳಿ, ಇಷ್ಟು ಹಾಕ್ಕೊಂಡು ನೀರಲ್ಲಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗುತ್ತೆ. ಒಂದು 10ರಿಂದ 15 ನಿಮಿಷಕ್ಕೆಲ್ಲ ಈ ತರಕಾರಿ ಪೂರ್ತಿ ಬೆಂದೋಗುತ್ತೆ. ಅಷ್ಟರಲ್ಲಿ ಈ ಕಡೆ ನಾನು ಈರುಳ್ಳಿ, ಹಸಿಮೆಣಸಿನ್ಕಾಯಿ ಎಲ್ಲ ಸ್ವಲ್ಪ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಪಲ್ಯ ಮಾಡೋಣ ಅಂದ್ಬಿಟ್ಟು ಬೀನ್ಸು ಮತ್ತು ಬೆಂಡೆಕಾಯಿ ಇತ್ತು, ಅದೆರಡೂ ಹಾಕಿ ಪಲ್ಯ ಮಾಡೋಣ. ಬೀನ್ಸು ಪಲ್ಯ ಮಾಡಿಬಿಟ್ಟು ಬೆಂಡೆಕಾಯಿ ಫ್ರೈ ಥರ ಮಾಡೋಣ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಹಾಗೆ ಒಂದು ಪ್ಯಾನ್ಗೆ ಎಣ್ಣೆ, ಸಾಸಿವೆ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ನಿಮ್ಗೆ ನಾರ್ಮಲಾಗಿ ಗೊತ್ತೇ ಇದೆ ಯಾವ ಥರ ಬೀನ್ಸ್ ಪಲ್ಯ ಎಲ್ಲ ಮಾಡ್ತೀವಿ ಅಂದ್ಬಿಟ್ಟು ಸ್ವಲ್ಪ ಡಿಫ್ರೆಂಟಾಗಿ ಸ್ವಲ್ಪ ಮೊಟ್ಟೆ ಹಾಕ್ಬಿಟ್ಟು ಮಾಡೋಣ ಅಂದ್ಬಿಟ್ಟು ಇದನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಆ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗೋಷ್ಟರಲ್ಲಿ ಈ ಕಡೆ ಬೆಂಡೆಕಾಯಿನ ಕ್ಲೀನಾಗಿ ಒರೆಸ್ಬಿಟ್ಟು ನೀರಲ್ಲಿ ತೊಳೆದ್ಬಿಟ್ಟು ಕ್ಲೀನಾಗಿ ಒರೆಸಿ ಈ ಥರ ಉದ್ದುದ್ದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಅಚ್ಕಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, ಸ್ವಲ್ಪ ಅಕ್ಕಿ ಹಿಟ್ಟು, ಹಾಗೆ ವೆನಿಗರ್ ಅಥವಾ ನಿಂಬೆಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟು ಹಾಕಿ ಕ್ಲೀನಾಗಿ ಕಲಿಸ್ಕೊಂಡ್ರೆ ಆಯಿತು. ಕಲಿಸ್ಬಿಟ್ಟು ಒಂದು 10 ನಿಮಿಷ ಸೈಡಲ್ಲಿಟ್ಟರೆ ಆಯಿತು. ಇಲ್ಲಾಂದರೆ ನೀವು ಡೈರೆಕ್ಟಾಗೂ ಹಾಕ್ಕೊಬೋದು, ಅದು ಚೆನ್ನಾಗಿರುತ್ತೆ. ಹೀಗೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಚುಮುಕ್ಸ್ಕೊಂಡು ಈ ಥರ ಕ್ಲೀನಾಗಿ ಉಪ್ಪು ಖಾರ ಎಲ್ಲ ಬೆಂಡೆಕಾಯಿಗೆ ಹಿಡಿಬೇಕು, ಅಲ್ಲಿವರೆಗೂ ಕಲಿಸ್ಕೊಂಡ್ರೆ ಆಯಿತು, ಇದು ರೆಡಿ ಇರುತ್ತೆ. ಆಮೇಲೆ ಡೀಪ್ ಫ್ರೈ ಮಾಡಿಕೊಂಡ್ರೆ ಮುಗೀತು. ಈ ಕಡೆ ಈರುಳ್ಳಿನೂ ಚೆನ್ನಾಗಿ ಬೆಂದಿದೆ. ಈಗ ಬೀನ್ಸ್ ಹಾಕ್ಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು 5ರಿಂದ 10 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಬೇಯಿಸ್ಕೊಳ್ಬೇಕಾಗುತ್ತೆ. ನೀರು ಏನೂ ಹಾಕ್ಕೊಳ್ಳಲ್ಲ. ಅದು ಬೇಯೋ ಅಷ್ಟರಲ್ಲಿ ಈ ಕಡೆ ಟೊಮೆಟೊನು ಚೆನ್ನಾಗಿ ಎಲ್ಲ ಬೆಂದಿದೆ. ಈಗ ಇದನ್ನೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ನೀವು ಹಾಕ್ಕೊಳ್ಳಿ, ಯಾಕಂದರೆ ಬಿಸಿ ಬಿಸಿಯಲ್ಲಿ ಈ ಥರ ಮಿಕ್ಸಿ ಜಾರಿಗೆಲ್ಲ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡ್ರೆ ಮುಖಕ್ಕೆ ಎಗರೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ. ಈಗ ಈ ಥರ ಕ್ಲೀನಾಗಿ ರುಬ್ಕೊಂಡಿದ ತಕ್ಷಣ ಈ ನೀರಿರುತ್ತಲ್ಲ, ಮಿಕ್ಕಿರೋ ನೀರು, ಅದಕ್ಕೆ ಮಿಕ್ಸ್ ಮಾಡಿಕೊಂಡು ನಿಮಗೆ ಗಟ್ಟಿ ಬೇಕಾ ತೆಳು ಬೇಕಾ ನೋಡಿಕೊಂಡು ನೀರು ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದೆರಡು ಕುದಿ ಕುದಿಬೇಕಷ್ಟೇ. ಅದು ಕುದಿಯೋ ಅಷ್ಟರಲ್ಲಿ ಈ ಕಡೆ ಬೀನ್ಸ್ ಪಲ್ಯನೂ ಚೆನ್ನಾಗಿ ಬೆಂದಿದೆ. ಆ ಬೆಂದಿರೋ ತಕ್ಷಣ ಮಧ್ಯದಲ್ಲಿ ಈ ಥರ ಸೈಡ್ಗೆ ಎಲ್ಲ ಬೀನ್ಸ್ನ ತೆಕ್ಕೊಂಡು ಒಂದು 3 ಮೊಟ್ಟೆ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮ ಮೊಟ್ಟೆ ಎಷ್ಟು ಬೇಕಾದರೂ ಅಷ್ಟು ಹಾಕ್ಕೊಳ್ಬೋದು. ನಾನು 3 ಮೊಟ್ಟೆ ಒಂದು ಚಿಟಿಕೆ ಅಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಅದನ್ನು ಕ್ಲೀನಾಗಿ ಮಧ್ಯದಲ್ಲೇ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಅದು ಕ್ಲೀನಾಗಿ ನೀರಿನ ಅಂದರೆ ತೇವ ಅಂಶ ಎಲ್ಲ ಹೋದ್ಮೇಲೆ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಒಂದು 10 ನಿಮಿಷ ಅದನ್ನು ಬೇಯಿಸ್ಕೊಳ್ಬೇಕಾಗುತ್ತೆ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಬೇಯಿಸ್ಕೋಬೇಕು. ಅಷ್ಟರಲ್ಲಿ ಈ ಕಡೆ ಎಣ್ಣೆ, ಸಾಸಿವೆ ಮತ್ತು ಕರಿಬೇವು, ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಸ್ವಲ್ಪ ಇಂಗು ಇಷ್ಟು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ ಟೊಮೆಟೊ ಸಾರಿಗೆ. ತುಂಬ ಚೆನ್ನಾಗಿ ಬಂದಿತ್ತು ಸಾಂಬಾರು ಮಾತ್ರ, ತುಂಬ ಇಷ್ಟ ಆಯಿತು. ಒಂಥರ ಬೇಗನೆ ಆಗುತ್ತೆ ಸಾಂಬಾರು. ನಾವು ಏನನ ಇಲ್ಲ ಟೊಮೆಟೊ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ ಮಾತ್ರ ಇದೆ ಅನ್ನೋವಾಗ ಆರಾಮಾಗಿ ಈ ಥರ ಸಾಂಬಾರು ಮಾಡ್ಕೊಬೋದು. ಮಕ್ಕಳಾಗಲಿ ದೊಡ್ಡೋರಾಗಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದು 2 ಕುದಿ ಕುದೀತಾ ಇರುವಾಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಮುಗೀತು, ಸಾಂಬಾರು ರೆಡಿ. ಈ ಕಡೆ ಪಲ್ಯ ಕೂಡ ರೆಡಿ. ಕ್ಲೀನಾಗಿ ಎಲ್ಲ ಒಂದ್ಸಲ ಮಿಕ್ಸ್ ಮಾಡಿಕೊಂಡು ಎಲ್ಲನೂ ರೆಡಿಯಾಗಿದೆ. ಮನೆಯೆಲ್ಲ ಘಮ ಘಮ ಅಂತ ಇದೆ. ಈಗ ನಾನು ಸ್ವಲ್ಪ ಸಾಂಬಾರೆಲ್ಲ ಇತ್ತಲ್ಲ ಅದನ್ನು ಒಂದು ಕಡೆ ಎತ್ತಿಟ್ಕೊಳ್ತಾ ಇದ್ದೀನಿ. ಮತ್ತು ಪಲ್ಯ ಎಲ್ಲ ಒಂದು ಚಿಕ್ಕ ಬೌಲ್ಗೆ ಶಿಫ್ಟ್ ಮಾಡ್ಕೊಳ್ತೀನಿ, ಯಾಕಂದರೆ ತುಂಬ ದೊಡ್ಡ ಬಾಣಲಿ ಆಗೋಯಿತು. ಅದಕ್ಕೋಸ್ಕರ ಎಲ್ಲ ಚಿಕ್ಕದಾಗಿ ಹಾಕಿ ಒಂದು ಕಡೆ ಕ್ಲೀನಾಗಿ ಜೋಡಿಸ್ಕೊಂಡ್ರೆ ಅಡುಗೆ ಮನೆ ನೋಡೋದಕ್ಕೆ ತುಂಬ ನೀಟಾಗಿರುತ್ತೆ. ಈಗ ಸ್ಟವ್ ಎಲ್ಲ ಕ್ಲೀನ್ ಮಾಡಬೇಕು. ಅದಕ್ಕೂ ಮುಂಚೆ ಈ ಕಡೆ ಬೆಂಡೆಕಾಯಿ ಫ್ರೈನೂ ಮಾಡ್ಕೊಂಬಿಡ್ತಾ ಇದ್ದೀನಿ, ಯಾಕಂದರೆ ಒಂದೇ ಸಲ ಗಲೀಜಾಗಿರುತ್ತಲ್ವ, ಒಂದೇ ಸಲ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಈ ಕಡೆ ಬೆಂಡೆಕಾಯಿ ಫ್ರೈ ಕೂಡ ಆಯಿತು. ನನ್ನ ಹಸ್ಬೆಂಡ್ ಕೂಡ ಬಂದರು ಅಷ್ಟೊತ್ತಿಗೆ. ಇನ್ನೇನು ಊಟದ ಟೈಮ್ ಆಗಿದೆ, ಒಂದು 8 ಗಂಟೆ ಏನೋ ಆಗಿದೆ. ಸರಿ, ಅವ್ರಿಗೆ ಫಸ್ಟ್ ಊಟಕ್ಕೆ ಕೊಡ್ತಾಯಿದ್ದೀನಿ, ಆನಂತರ ನಾವೆಲ್ಲ ಊಟ ಮಾಡ್ಬೋದು. ಮತ್ತು ಮಕ್ಕಳು ಅಷ್ಟೇ, ಎಕ್ಸಾಮ್ ಅಲ್ವಾ, ಅದಕ್ಕೋಸ್ಕರ ಅವ್ರು ಓದ್ಕೊತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಡಿಸ್ಟರ್ಬ್ ಮಾಡೋದು ಬೇಡ ಅಂದ್ಬಿಟ್ಟು ಫಸ್ಟು ನಾನು ನನ್ನ ಹಸ್ಬೆಂಡ್ ಇಬ್ಬರು ಊಟ ಮಾಡಿದ್ವಿ. ತುಂಬ ಚೆನ್ನಾಗಿದೆ ಅಂತ ಹೇಳಿದ್ರು. ನನಗೆ ಅವ್ರು ಊಟ ಮಾಡಿದ್ದೆ ತುಂಬ ತುಂಬ ಖುಷಿಯಾಯಿತು, ಯಾಕಂದರೆ ಸಾಂಬಾರು ಮಾತ್ರ ಸೂಪರಾಗಿದೆ ಅಂತ ಹೇಳ್ತಾಯಿದ್ರು.
ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿಯೋದೇ ಒಂದೊತ್ತು ಊಟಕ್ಕೋಸ್ಕರ. ಆ ಊಟಕ್ಕೆ ಆದಷ್ಟು ಮರ್ಯಾದೆ ಕೊಟ್ಟು, ಆದಷ್ಟು ಗೌರವ ಕೊಟ್ಟು, ಹೊಟ್ಟೆ ತುಂಬ ಊಟ ಮಾಡಿ ಕಣ್ ತುಂಬ ನಿದ್ದೆ ಮಾಡಬೇಕು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಹಾಗೂ ತಪ್ಪದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಮನೆ ಹತ್ರ ರೋಡಲ್ಲಿ ಗಣೇಶ ಇಟ್ಟಿರೋದ್ರಿಂದ ಲೈಟ್ ಅರೇಂಜ್ಮೆಂಟ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬೆಳಕು ಮಾತ್ರ ಎಷ್ಟು ಚೆನ್ನಾಗಿ ಒಳಗಡೆ ಅಡುಗೆ ಮನೆಯೆಲ್ಲ ಬರ್ತಾ ಇದೆ ಅಂದರೆ ಅಷ್ಟು ಚೆನ್ನಾಗಿ ಬರ್ತಾ ಇದೆ. ಓಕೆ ಫ್ರೆಂಡ್ಸ್, ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.